ಪ್ರಾಮಾಣಿಕತೆಯ ಸೋಗು. ಒಂದೂರಿನಲ್ಲಿ ಒಬ್ಬ ಮುಗ್ಧ ಪ್ರಾಮಾಣಿಕ ವ್ಯಕ್ತಿ ಇದ್ದ. ಅವನಿಗೆ ದೇವರ ಮೇಲೆ, ಸಾಧು ಸಂತರ ಮೇಲೆ ಬಹಳವಾದ ನಂಬಿಕೆ, ಭಕ್ತಿ. ಆತ ಯಾರನ್ನಾದರೂ ಕೂಡ ಬಹಳ ಬೇಗ ನಂಬಿಬಿಡುತ್ತಿದ್ದ. ಒಂದು ಸಲ ಈ ವ್ಯಕ್ತಿಯ ಮನೆಗೆ ತಾನೊಬ್ಬ ಮಹಾ ತಪಸ್ವಿ, ಮಹಾಜ್ಞಾನಿ ಎಂದು ಹೇಳಿಕೊಂಡು ಒಬ್ಬ ಕಪಟಿ ಸಾಧು ಬಂದ. ಅವನು ತೋರಿಕೆಯ ಮಾತಿನ ಧಾಟಿಗೆ ಈ ಮನುಷ್ಯ ಮರುಳಾಗಿ ಬಿಟ್ಟ. ಅವನ ಮನೆಯ ಹತ್ತಿರವಿದ್ದ ಕಾಡಿನಲ್ಲಿ ಆ ಕಪಟ ಸಾಧುವಿಗಾಗಿ ಒಂದು ಪರ್ಣಕುಟೀರವನ್ನು ಕಟ್ಟಿಕೊಟ್ಟ ಈ ವ್ಯಕ್ತಿ. ಈ ಸಾಧುವಿನ ಸಂತೋಷಕ್ಕಾಗಿ ಹಗಲು ರಾತ್ರಿ ಎನ್ನದೆ ಅವನ ಸೇವೆ ಮಾಡುತ್ತಿದ್ದ. ಈ ಸನ್ಯಾಸಿಯನ್ನು ಮಹಾಜ್ಞಾನಿ ಎಂದು ಭಾವಿಸಿ ಅವನಿಗೆ ಏನೂ ತೊಂದರೆ ಆಗದಂತೆ ಅವನನ್ನು ಬಹಳ ಗೌರವದಿಂದ, ಭಕ್ತಿಯಿಂದ ನೋಡಿಕೊಳ್ಳುತ್ತಿದ್ದ. ಒಂದು ಸಲ ಊರಿನಲ್ಲಿ ಕಳ್ಳರ ಹಾವಳಿ ಬಹಳ ಹೆಚ್ಚಾಯಿತು. ಮನೆ ಮನೆಗಳಲ್ಲಿ ದಿನವೂ ಕಳ್ಳತನದ ಸುದ್ದಿ ಕೇಳಿ ಬರತೊಡಗಿತು. ಈ ವ್ಯಕ್ತಿ ತನ್ನ ಮನೆಯಲ್ಲಿದ್ದ ಎಲ್ಲ ಒಡವೆ ವಸ್ತುಗಳನ್ನು, ನಾಣ್ಯಗಳನ್ನು ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಹಾಕಿ ಅದನ್ನು ಕಾಡಿನಲ್ಲಿದ್ದ ಕಪಟ ಸನ್ಯಾಸಿಯ ಆಶ್ರಮಕ್ಕೆ ತೆಗೆದುಕೊಂಡು ಹೋದ. ಸನ್ಯಾಸಿಗೆ ನಮಸ್ಕರಿಸಿ, ಊರಿನಲ್ಲಿ ಕಳ್ಳರ ಹಾವಳಿ ಬಹಳ ಜಾಸ್ತಿಯಾಗಿದೆ, ಕಳ್ಳರು ನಿಮ್ಮ ಕುಟೀರದತ್ತ ಬರಲು ಸಾಧ್ಯವಿಲ್ಲ, ಹಾಗಾಗಿ ಇದನ್ನು ನಾನು ಇಲ್ಲೇ ಎಲ್ಲಾದರೂ ಬಚ್ಚಿಡುತ್ತೇನೆ ಎಂದು ಹೇಳಿದ. ಆಗ ಕಪಟ ಸನ್ಯಾಸಿ ನಗುತ್ತಾ, ನಮ್ಮಂಥ ಸನ್ಯಾಸಿಗಳ ಬಳಿ ಏನು ಸಿಗುತ್ತದೆ ಎಂದು ಯಾವ ಕಳ್ಳರು ತಾನೇ ಬರುತ್ತಾರೆ? ನಮಗೆ ಬಂಗಾರವೂ ಒಂದೇ, ಮಣ್ಣೂ ಒಂದೇ, ನೀನು ಎಲ್ಲಿ ಬೇಕಾದರೂ ಅದನ್ನು ಇಡು, ಏನೂ ತೊಂದರೆ ಇಲ್ಲವೆಂದು ಹೇಳಿದ. ಆಗ ಈ ವ್ಯಕ್ತಿ ಆಶ್ರಮದ ಮೂಲೆಯೊಂದರಲ್ಲಿ ನೆಲವನ್ನು ಅಗೆದು ತಾನು ತಂದಿದ್ದ ನಗನಾಣ್ಯಗಳ ಪೆಟ್ಟಿಗೆಯನ್ನು ಅದರಲ್ಲಿ ಇಟ್ಟು ಮಣ್ಣು ಮುಚ್ಚಿದ. ಇಂತಹ ಮಹಾನ್ ಸನ್ಯಾಸಿಯ ಮೇಲೆ ಅವನಿಗೆ ಅಪನಂಬಿಕೆ ಬರುವುದಾದರೂ ಹೇಗೆ ಸಾಧ್ಯ? ಸನ್ಯಾಸಿಯ ಮೇಲಿನ ನಂಬಿಕೆಯಿಂದ ಎಲ್ಲವನ್ನೂ ಪರ್ಣಕುಟಿಯ ಭೂಮಿಯಲ್ಲಿ ಹೂತಿಟ್ಟ. ನೆಮ್ಮದಿಯಿಂದ ಮನೆಗೆ ಹೋದ. ಸ್ವಲ್ಪ ದಿನಗಳ ನಂತರ ಸನ್ಯಾಸಿ ನೆಲವನ್ನು ಅಗೆದು ಪೆಟ್ಟಿಗೆಯಲ್ಲಿದ್ದ ಒಡವೆ ವಸ್ತುಗಳನ್ನು, ನಗನಾಣ್ಯಗಳನ್ನು ತೆಗೆದುಕೊಂಡು ಯಾರೂ ನೋಡದ ಬೇರೊಂದು ಜಾಗಕ್ಕೆ ವರ್ಗಾಯಿಸಿದ. ಅದಾಗಿ ಕೆಲವು ದಿನಗಳ ನಂತರ ಈ ವ್ಯಕ್ತಿಯ ಮನೆಗೆ ಬಂದು, ನಾನು ಈ ಜಾಗವನ್ನು ಬಿಟ್ಟು ಬೇರೊಂದು ಕಡೆಗೆ ಹೊರಡುತ್ತೇನೆ, ನಮ್ಮಂಥ ಸನ್ಯಾಸಿಗಳಿಗೆ ಒಂದೇ ನೆಲೆ ಎಂಬುದು ಇರುವುದಿಲ್ಲ, ಹಾಗಾಗಿ ಬೇರೊಂದು ಕಡೆಗೆ ಹೊರಡುತ್ತೇನೆ, ನೀನು ಮಾಡಿದ ಸೇವೆ ನನಗೆ ಬಹಳ ತೃಪ್ತಿ ತಂದಿದೆ, ನಿನಗೆ ದೇವರು ಒಳ್ಳೆಯದು ಮಾಡಲಿ, ನನ್ನ ಆಶೀರ್ವಾದ ನಿನಗೆ ಸದಾ ಇರುತ್ತದೆ ಎಂದ. ಆಗ ಆ ಪಾಪದ ಮನುಷ್ಯ ಅವನನ್ನು ಊರ ಹೊರಗಿನವರೆಗೂ ಕಳುಹಿಸಿ ಬಂದ. ಸ್ವಲ್ಪ ಸಮಯದ ನಂತರ ಸನ್ಯಾಸಿ ಪುನಃ ಈ ವ್ಯಕ್ತಿಯ ಮನೆಗೆ ಬಂದು ಒಂದು ಹುಲ್ಲುಕಡ್ಡಿಯನ್ನು ತೋರಿಸುತ್ತಾ, ನಿನ್ನ ಗುಡಿಸಲಿನಿಂದ ಹೊರಡುವಾಗ ನನ್ನ ಜಟೆಯಲ್ಲಿ ಒಂದು ಹುಲ್ಲುಕಡ್ಡಿ ಸಿಕ್ಕಿ ಹಾಕಿ ಕೊಂಡು ಬಿಟ್ಟಿದೆ, ನಾನೆಂದಿಗೂ ಬೇರೆಯವರ ಒಂದು ಹುಲ್ಲುಕಡ್ಡಿಯನ್ನು ಮುಟ್ಟುವುದಿಲ್ಲ, ತೆಗೆದುಕೋ ಎಂದು ಹುಲ್ಲುಕಡ್ಡಿಯನ್ನು ಅವನ ಕೈಗೆ ಕೊಟ್ಟು ಅಲ್ಲಿಂದ ಹೊರಟ. ಸನ್ಯಾಸಿಯ ಪ್ರಾಮಾಣಿಕತೆಯನ್ನು ಕಂಡು ಈ ಮನುಷ್ಯನಿಗೆ ಅವನ ಬಗ್ಗೆ ಇನ್ನಷ್ಟು ಗೌರವ, ಭಕ್ತಿ ಉಂಟಾಯಿತು. ಇದನ್ನು ನೋಡುತ್ತಿದ್ದ ಅವನ ತಾಯಿ, ಮಗನೇ, ಅವನ ಬಳಿ ಯಾವುದಾದರೂ ವಸ್ತುವನ್ನು ಅಥವಾ ಬೇರೆ ಏನನ್ನಾದರೂ ಇಟ್ಟಿದ್ದೀಯಾ ಎಂದು ಕೇಳಿದಳು. ಆಗ ಮಗ, ಹೌದಮ್ಮ, ಕಳ್ಳತನದ ಹೆದರಿಕೆಯಿಂದ ಮನೆಯಲ್ಲಿದ್ದ ಒಡವೆ ವಸ್ತುಗಳನ್ನೆಲ್ಲ ಸನ್ಯಾಸಿಗಳಿದ್ದ ಪರ್ಣಕುಟಿಯ ಒಂದು ಕಡೆ ಮುಚ್ಚಿಟ್ಟಿರುವೆ ಎಂದ.
ತಕ್ಷಣವೇ ಹೋಗಿ ನೋಡು, ಅದು ಅಲ್ಲೇ ಇದೆಯೋ ಇಲ್ಲವೋ ಎಂದು. ನೀನಿಟ್ಟ ಜಾಗದಲ್ಲಿ ಅದಿಲ್ಲದಿದ್ದರೆ ಆ ಸನ್ಯಾಸಿಯನ್ನು ಅಲ್ಲಿಂದ ಹೋಗಲು ಬಿಡಬೇಡ ಎಂದಳು. ಆತನಿಗೆ ತಾಯಿಯ ಮಾತಿನಲ್ಲಿ ನಂಬಿಕೆ ಬರದಿದ್ದರೂ ತಾನು ಒಡವೆ ವಸ್ತುಗಳನ್ನು ಬಚ್ಚಿಟ್ಟಲ್ಲಿಗೆ ಒಮ್ಮೆ ಹೋಗಿ ನೋಡೋಣವೆಂದು ಹೊರಟ. ಅಲ್ಲಿ ಆಭರಣಗಳು ಇಲ್ಲದಿದ್ದುದನ್ನು ನೋಡಿ ಈಗ ಅಮ್ಮನ ಮಾತಿನ ಮೇಲೆ ಸ್ವಲ್ಪ ನಂಬಿಕೆ ಬಂದಿತು. ಸನ್ಯಾಸಿಯ ಮೇಲೆ ಸಂಶಯ ಶುರುವಾಯಿತು. ತಕ್ಷಣವೇ ನಾಲ್ಕು ಜನರನ್ನು ಸೇರಿಸಿಕೊಂಡು ಸನ್ಯಾಸಿಯನ್ನು ಹುಡುಕಿಕೊಂಡು ಹೋದ. ಸನ್ಯಾಸಿ ಇನ್ನೂ ಬಹಳ ದೂರ ಹೋಗಿರಲಿಲ್ಲ. ಇವನ ಕೈಗೆ ಸಿಕ್ಕ ಅವನಲ್ಲಿ ತಾನಿಟ್ಟ ಒಡವೆ ವಸ್ತುಗಳ ಬಗ್ಗೆ ವಿಚಾರಿಸಿದ. ಆ ವಿಚಾರ ತನಗೇನೂ ತಿಳಿದಿಲ್ಲವೆಂದು, ತನಗೆ ಹೊನ್ನು ಮಣ್ಣು ಎರಡೂ ಒಂದೇ ಎಂದು ಹೇಳಿದ. ಈಗ ಅವನಿಗೆ ಸನ್ಯಾಸಿಯ ಬಗ್ಗೆ ನಿಜವಾಗಿ ಸಂಶಯ ಬಂತು. ಇವನ ಜೊತೆಗಿದ್ದ ನಾಲ್ಕು ಜನರು ಸನ್ಯಾಸಿಗೆ ನಾಲ್ಕು ಏಟು ತದುಕಿ ಅವನ ಬಾಯಿ ಬಿಡಿಸಿದರು. ಸನ್ಯಾಸಿ ನಿಜವನ್ನು ಬಾಯಿಬಿಟ್ಟು ಅವನ ಒಡವೆ ವಸ್ತುಗಳನ್ನೆಲ್ಲ ಹಿಂತಿರುಗಿಸಿದ. ಮನೆಗೆ ಬಂದು ಮಗ, ಅಮ್ಮ, ನಿನಗೆ ಆ ಸನ್ಯಾಸಿಯ ಮೇಲೆ ಏಕೆ ಸಂಶಯ ಬಂತು ಎಂದು ಕೇಳಿದ. ಆಗ ಅಮ್ಮ, ಯಾರು ಅತಿಯಾಗಿ ತಾವು ಮಹಾಪ್ರಾಮಾಣಿಕರೆಂದು ಬೇರೆಯವರೆದುರು ತೋರಿಸಲು ಬಯಸುತ್ತಾರೋ ಅವರೆಂದೂ ಕೂಡ ಪ್ರಾಮಾಣಿಕ ವ್ಯಕ್ತಿಯಾಗಿರಲು ಸಾಧ್ಯವಿಲ್ಲ. ಅವನು ಹುಲ್ಲುಕಡ್ಡಿಯನ್ನು ತಂದು ಕೊಟ್ಟಾಗಲೇ ಅವನು ಮಹಾ ಕಪಟಿ ಎಂದು ನನಗನ್ನಿಸಿತು ಎಂದಳು. ನಿಜವಾಗಿ ಪ್ರಾಮಾಣಿಕರಾಗಿರುವವರು ತಾನು ಪ್ರಾಮಾಣಿಕನೆಂದು ಯಾರಲ್ಲೂ ತೋರಿಸಿಕೊಳ್ಳಲು ಹೇಳಿಕೊಳ್ಳಲು ಹೋಗುವುದಿಲ್ಲ. ಯಾರು ಅತಿಯಾದ ಪ್ರಾಮಾಣಿಕತೆಯ ಪ್ರದರ್ಶನ ಮಾಡಲು ಹೋಗುತ್ತಾರೋ ಅವರು ಅಂತರಂಗದಲ್ಲಿ ಕಪಟಿಗಳೇ ಆಗಿರುತ್ತಾರೆ. ವಂದನೆಗಳು. ಈ ವಿಡಿಯೋದಲ್ಲಿರುವ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.